ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ನೋಡ್ರಿ ಹುಳಿ ಬೀನ್ಸು ಮತ್ತು ಕಡಲೆಬೇಳೆ ಎರಡು ಸೇರಿ ನಾನು ಪಲ್ಯ ಮಾಡ್ತಾಯಿದ್ದೇನೆ. ಇದು ತುಂಬ ಟೇಸ್ಟ್ ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಈಗ ನಾನು ಕಾಲು ಕೆ ಜಿಯಷ್ಟು ಬೀನ್ಸ್ ತೊಗೊಂಡಿದ್ದೀನಿ. ಇದು ಬೀನ್ಸು ನಾನು ಚೂರು ಅರಿಶಿನ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಮತ್ತು ಇದನ್ನು ಕಡಲೆಬೇಳೆ ಸ್ವಲ್ಪ ಕಡಲೆಬೇಳೆ ನೆನೆಸ್ಬಿಟ್ಟು ಒಂದು ವಿಜಿಲ್ ಮಾಡಿದ್ದೀನಿ. ಟೊಮೆಟೊ, ಹುಳಿ ಟೊಮೆಟೊ ಒಂದು, ಇದು ಮೀಡಿಯಮ್ ಸೈಜ್ ಈರುಳ್ಳಿ ಒಂದು, ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ರೀ. ನಾವು ರೀ ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀವಿ. ಇದು ಕರಿಬೇವು ಸೊಪ್ಪು ನಮಗೆ ಒಗ್ಗರಣೆ ಹಾಕೋಕ್ಕೆ, ಮತ್ತು ಕೊತ್ತಂಬರಿ ಸೊಪ್ಪು ಮೇಲೆ ಉದುರ್ಸೋಕ್ಕೆ, ಇವೆಲ್ಲ ಬೇಕಾಗುವ ಸಾಮಗ್ರಿಗಳು. ಈಗ ನಾವು ಸ್ಟವ್ ಹಚ್ಕೊಳ್ಳೋಣ. ಈಗ ನಾನು ಸ್ಟವ್ ಹಚ್ಕೊಂಡು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ ರೀ. ಈಗ ಒಂಚೂರು ಕಾದಾದಮೇಲೆ ನಾನು ಒಂದೊಂದೇ ಹಾಕ್ತಾ ಹೋಗ್ತೀನಿ. ಈಗ ಒಂಚೂರು ಬಿಸಿಯಾಗಿದೆ ಬಾಣಲೆ, ಒಂಚೂರು ಎಣ್ಣೆ ಹಾಕ್ತೀನಿ. ಇದು ಒಂದು ಎರಡು ಸ್ಪೂ ಎರಡು ಎರಡೂವರೆ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದಷ್ಟು ನೀವು ಹಾಕ್ಕೋಬೋದು. ಎಣ್ಣೆ ಒಂಚೂರು ಕಾಯ್ತಾ ಇದೆ. ನಾನು ಇದಕ್ಕೆ ಸಾಸಿವೆ ಜೀರಿಗೆ ಹಾಕತ್ತಿದ್ದೀನಿ ನೋಡಿರಿ. ಸಾಸಿವೆ ಜೀರಿಗೆ ಸಾಸಿವೆ ಜೀರಿಗೆ ಒಂಚೂರು ಸಿಡಿತಾ ಇದ್ದಂಗೆ ಸಾಸಿವೆ ಜೀರಿಗೆ ಸಿಡಿತಾ ಇದೆ ನೋಡಿರಿ. ಈ ಟೈಮ್ನಲ್ಲಿ ನಾನು ಈರುಳ್ಳಿ ಹಾಕೋತೀನಿ ನೋಡಿರಿ. ಸಣ್ಣದಾಗಿ ಉದ್ದಕ್ಕೆ ತೆಳ್ಳಗೆ ಕಟ್ ಮಾಡಿದ್ದೀವಿ. ಇದು ಒಂಚೂರು ಬಾಡಿಸ್ಕೊಳ್ಳೋಣ. ಇದು ಫುಲ್ಲೇನು ಬಾಡಿಸ್ಕೋದು ಬೇಡ, ಒಂದು ಸ್ವಲ್ಪ ಅರ್ಧ ಬೆಂದರೆ ಸಾಕು. ಈರುಳ್ಳಿದ ಹಸಿ ವಾಸನೆ ಇರ್ತದಲ್ರಿ, ಅವಾಗೆ ಹಸಿ ವಾಸನೆ ಹೋಗಬೇಕು. ಅದು ಹಸಿ ವಾಸನೆ ಹೋದಾಗೆ ನಿಮಗೆ ಒಳ್ಳೆ ಟೇಸ್ಟ್ ಕೊಡುತ್ತದೆ. ನಾನು ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ನಾನು ಎರಡರಿಂದ ಮೂರು ನಿಮಿಷ ಆಯಿತು ಈ ಸಣ್ಣ ಉರಿ ಒಳಗೆ ನಾನು ಕೈ ಆಡಿಸಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿವಾಗೆ ಕರಿಬೇವು ಸೊಪ್ಪು ಹಾಕತ್ತೀನಿ ನೋಡಿರಿ. ಕರಿಬೇವು ಸೊಪ್ಪು ಕರಿಬೇವು ಸೊಪ್ಪು ಹಾಕ್ಕೊಂಡೆ ನಾನು. ಇವಾಗ ಟೊಮೆಟೊ ಕಟ್ ಮಾಡಿಟ್ಟಿವಿ ನೋಡಿರಿ, ಟೊಮೆಟೊ ಹಾಕೋತಾ ಇದ್ದೀನಿ. ಒಂದೊಂದೇ ನಾವು ಫ್ರೈ ಆದಂಗೆ ಒಂದೊಂದೇ ಹಾಕೋತ ಹೋಗೋಣ ನೋಡಿರಿ. ಚೂರು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊತಂದ್ರೆ ನೀವು ಮಾಡ್ಬೋದು ರೀ, ಯಾಕಂದರೆ ಕೆಲ್ಸಕ್ಕೆ ಹೋಗೋರು ಇರ್ತೀರಿ ಮತ್ತು ಅರ್ಜೆಂಟ್ ಇರ್ತೈತಿ. ಅಷ್ಟೇ ಏನಂತಂದರೆ ಒಂಚೂರು ಈರುಳ್ಳಿ ಸೀದು ಹೋಗಬಾರ್ದು. ಅದು ಈರುಳ್ಳಿ ಸೀದು ಹೋದರೆ ಟೇಸ್ಟ್ ಕೊಡೋಲ್ಲ. ಅದಕ್ಕೆ ನಾವು ಒಂಚೂರು ಇದು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕಂತೆ ಅನ್ನೋದು ನೋಡಿರಿ. ಈಗ ಈರುಳ್ಳಿ ಎಲ್ಲ ಬಾಡಿದೆ, ಅಷ್ಟೇನಿದಿಲ್ಲ. ಈಗ ಒಂಚೂರು ಟೊಮೊಟೊಕ್ಕೆ ನಾವು ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಚೂರು ಹಾಕ್ತೀನಿ ಉಪ್ಪು, ಒಂದೇ ಸರ್ತಿ ಹಾಕಲ್ಲ ನಾನು, ಇನ್ನೊಂದು ಚೂರು ಇಟ್ಕೊಂಡಿದ್ದೀನಿ. ಮತ್ತು ಬೇಕಾದರೆ ನಾವು ರುಚಿ ನೋಡ್ಕಸಂದ್ರೆ ಹಾಕೋಬೇಕ್ರಿ, ಒಂದೇ ಸರ್ತಿ ಹಾಕೋಬಾರ್ದು. ನಮ್ಮ ವಿಡಿಯೋಗಳೆಲ್ಲ ನೋಡಿರಿ, ನಿಮ್ಗೆ ರೆಸಿಪಿ ಇಷ್ಟ ಆಗೋದು. ನಾನು ಈಸಿ ಅಂಥೇಳಿ ಪಲ್ಯಗಳು ಮತ್ತು ಸಾಂಬಾರುಗಳು ಚಕ್ಲಿಗಳು ಈಸಿಯಾಗಿ ಮನೆಗೆ ಮಾಡಿ ಮಾಡಿಡೋಂಥವೇ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಈಗ ಒಂಚೂರು ಅರಿಶಿನ ಹಾಕೋತೀನಿ. ಈಗ ನಾವು ಒಂಚೂರು ಅರಿಶಿನ ಪುಡಿ ಹಾಕೋತೀನಿ ರೀ. ನಾನು ಅದು ಕಡಲೆಬೇಳೆ ಮತ್ತು ಬೀನ್ಸು ಬೇಯಿಸೋ ಟೈಮಿಗೂ ಹಾಕಿದ್ದೆ, ಮತ್ತು ಇವಾಗೂ ಒಂಚೂರು ಟೊಮೊಟೊ ಈರುಳ್ಳಿಗೆ ಒಂಚೂರು ಹಿಡಿಬೇಕಲ್ಲ ಅರಿಶಿನ, ಅದಕ್ಕೆ ನಾನು ಹಿಂಗೆ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ನಾನು ನೋಡಿರಿ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ತೀನಿ, ನಮಗಿಷ್ಟು ಸಾಕು. ನಿಮಗೆ ಬೇಕಂತಂದರೆ ಜಾಸ್ತಿ ಮಾಡ್ಕೋಬೋದು, ಕಮ್ಮಿನೇ ಹಾಕ್ತೀವಿ, ಕಮ್ಮಿನೇ ಹಾಕೋದು. ಖಾರ ಆದರೆ ತಿನ್ನೋಕ್ಕಾಗಲ್ಲ, ಮನೆಗೆ ಸಣ್ಣ ಸಣ್ಣ ಮಕ್ಕಳು ಇರ್ತಾರಲ್ರಿ. ಈಗ ನೋಡಿರಿ ಇದೆಲ್ಲ ಕರಗಿದೆ, ಈರುಳ್ಳಿ ಟೊಮೊಟೊ ಎಲ್ಲ ಕರಗಿದೆ, ಎಣ್ಣೆ ಬಿಟ್ಕೊತಾ ಇದೆ. ಈ ಟೈಮ್ನಲ್ಲಿ ನಾವೀಗ ಕಡಲೆಬೇಳೆ ಹಾಕೊಳ್ಳೋಣ. ಕಡಲೆಬೇಳೆ ಒಂಚೂರು ಖಾರ ಉಪ್ಪು ಹಿಡಿಬೇಕು. ನಾವು ಏನು ವಸ್ತು ಹಾಕಿದ್ರು ಒಂಚೂರು ಚೆನ್ನಾಗಿ ಕಲಿಸ್ಬಿಟ್ರೆ ಖಾರ ಉಪ್ಪು ಹಿಡಿತದೆ. ಈ ಟೈಮ್ನಲ್ಲಿ ಒಂಚೂರು ಫ್ಲೇಮ್ ನೀವು ಜಾಸ್ತಿ ಮಾಡ್ಕೊಳ್ಳಿ. ನಾನು ಈಗ ಜಾಸ್ತಿ ಮಾಡ್ಕೊಂಡು ನೋಡಿರಿ. ಒಗ್ಗರಣೆ ಎಲ್ಲ ಚೂರು ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಕರಗಿದಾದಮೇಲೆ ಎಲ್ಲ ಮೆತ್ತಗಾಗಿದೆ ನೋಡಿರಿ, ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲನೂ ಚೆನ್ನಾಗಿ ಬೆಂದಿದೆ, ಎಂಥದ್ದು ಇಲ್ಲ. ಟೊಮೆಟೊ ಫುಲ್ ಇರಬಾರ್ದು ಹಿಂಗೆ. ಇದೇ ನಮಗೆ ಮೇನ್ ಈರುಳ್ಳಿ ಅದು ಹಾಕ್ಕೊಂಡಿರ್ತೀವಲ್ಲ ಟೇಸ್ಟಿಗೆ, ಅದೇ ಚೆನ್ನಾಗಿ ಟೇಸ್ಟ್ ಕೊಡ್ತದ್ರಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ಲಿಂಕ್ ಕೊಟ್ಟಿದ್ದೀವಿ ನಾವು, ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟೇ ನಮಗೆ ಶಕ್ತಿ.
ಯಾರನ್ನೂ ನಮ್ಮದು ವಿಡಿಯೋ ಮಿಸ್ ಮಾಡಲಾರ್ದೆ ನೋಡಿರಿ. ಈಗ ಇದು ಒಂದು ಎರಡು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಮತ್ತು ಇದು ಬೇಗ ಈಸಿ ಆಗಿಬಿಡುತ್ತೆ. ನೀವು ಕಡಲೆಬೇಳೆ ಒಂದು ಸ್ವಲ್ಪ ನೆನೆಸ್ಬಿಟ್ಟು ವಿಜಿಲ್ ಮಾಡಿಸಿದ್ರೆ ಸಾಕು, ಈಸಿ ಆಗಿಬಿಡುತ್ತೆ. ಮತ್ತು ಇದನ್ನೂ ಅಷ್ಟೇ ರೀ, ಒಂದು ಐದು ನಿಮಿಷ ಬೆಂದರೆ ಒಂಚೂರು ಉಪ್ಪು ಹಾಕಿ ಅರಿಶಿನ ಹಾಕಿ ಬೇಯಿಸ್ಕೊಂಡ್ರೆ ಸಾಕು. ಇದು ಬೇಯುತ್ತೆ ಚೆನ್ನಾಗಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ರೊಟ್ಟಿಗೆ ಚಪಾತಿಗೆ ಬರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಸಹ ಇರುತ್ತೆ. ಮತ್ತು ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಒಂಚೂರು ಟೇಸ್ಟ್ ಆಗಿದ್ದರೆ ಮಕ್ಕಳು ತಿಂತಾರೆ. ನೋಡಿರಿ, ನಾವು ಹಾಕಿದ್ದು ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾವು ಇದೇನು ಹೀಗೆ ನೋಡಿರಿ, ಕಡಲೆ ನಾವು ನಮಗೇನು ಬೇಕಂತಂದರೆ ತರಕಾರಿ ಜಾಸ್ತಿ ಇರಬೇಕು, ಬೇಳೆಗಳು ಕಡಿಮೆ ಇರಬೇಕು. ಈಗ ನಮ್ಮ ನಾನು ತರಕಾರಿ ಜಾಸ್ತಿ ತೊಗೊಂಡಿದ್ದೀನಿ, ಬೇಳೆ ಕಡಿಮೆ ತೊಗೊಂಡಿದ್ದೀನಿ. ಅಂದರೆ ಈ ತರಕಾರಿ ನಮಗೆ ತಿಂದರೆ ಶಕ್ತಿ ಬರ್ತದಲ್ರಿ. ಬರೀ ಬೇಳೆ ಜಾಸ್ತಿ ತರಕಾರಿ ಕಡಿಮೆ ಅಂತಂದ್ರೆ ಶಕ್ತಿ ಏನೋ ಅಷ್ಟು ಇರಲ್ಲ. ಅದಕ್ಕೆ ನಾನು ಈ ಥರ ತೊಗೊಂಡಿದ್ದೀನಿ. ನೋಡಿರಿ, ನಾನು ನೀ ಇದು ಬೀನ್ಸು ಬೇಯಿಸ್ಬೇಕಾದ್ರೆ ನೀರೇನು ನಾವು ವೇಸ್ಟ್ ಮಾಡಿಲ್ಲ. ಅದು ಅಷ್ಟೇ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರಿನಲ್ಲಿಟ್ಟು ಅದರೊಳಗೆ ಇಟ್ಟು ನಾನು ಬೇಯಿಸಿದ್ದೀನಿ. ನನಗೆ ಈ ಥರ ಆಗಿದೆ. ನಿಮಗೂ ಟೈಮ್ ಇತ್ತು ಅಂತಂದರೆ ಬೇಯಿಸ್ಬೋದು, ಇರ್ಲಿಕ್ಕಂದರೆ ಕುಕ್ಕರಲ್ಲಿ ಒಂದು ವಿಜಿಲ್ ಮಾಡಿರಿ. ವಿಜಿಲ್ ಮಾಡಿ ಫುಲ್ ವಿಜಿಲ್ ಹೋಗೋ ತನಕ ನಿಲ್ಲಬೇಡ್ರಿ. ಒಂದು ಹಾ ಸ್ವಲ್ಪ ಒಂದು ಒಂದು ಎರಡು ನಿಮಿಷ ಆಯಿತು ಅಂತಂದರೆ ವಿಜಿಲ್ ಓಪನ್ ಮಾಡಿರಿ. ಅವಾಗ ನಿಮಗೆ ಬೇಕಾದಷ್ಟು ಬೆಂದಿರುತ್ತೆ. ಸ್ವಲ್ಪ ನೀರಿದ್ರೂ ಈ ಟೈಮ್ನಲ್ಲಿ ಹಾಕಿ ಬೇಯಿಸ್ಕೊಳ್ರಿ. ಅದು ವೆಜಿಟೇಬಲ್ ಸ್ಟಾಕೆಲ್ಲ ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಏನಿಲ್ಲ, ಎಲ್ಲ ಬೇಯಿಸ್ಕೊಂಡಿದೆ, ಪಲ್ಯ ಬೇಗ ಆಗಿದೆ. ನಿಮಗೂ ಹಿಂಗೆ ಪಲ್ಯ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ನಾನಿವಾಗ ಒಂಚೂರು ಉಪ್ಪು ನೋಡ್ತಾ ಇದ್ದೀನಿ. ಉಪ್ಪು ಆಗಿದೆ, ಇನ್ನೊಂದು ಚೂರು ಬೇಕಾಗಿದೆ. ನಾನು ಇಷ್ಟು ಇಟ್ಕೊಂಡಿನಲ್ರಿ, ಇಷ್ಟು ಹಾಕೋತಿದ್ದೀನಿ. ಮಧ್ಯಕ್ಕೆ ಉಪ್ಪು ನೋಡಿರಿ, ನೋಡಿ ನೋಡಿ ಹಾಕೊಳ್ರಿ. ನೀವೆಲ್ಲ ಎಕ್ಸ್ಪರ್ಟ್ ಇರ್ತೀರಿ, ಆದ್ರೂ ನಾವೀಗ ತೋರಿಸ್ಕೊಳ್ಳೋ ಟೈಮಿಗೆ ಹೇಳಿದ್ರೆ ಗೊತ್ತಾಗ್ತದಲ್ರಿ. ಹ್ಞೂ ಈಗ ನೋಡಿರಿ, ಈಗ ಆಗಿದೆ ನಮಗೆ ಪಲ್ಯ. ನೋಡಿರಿ, ಚೆನ್ನಾಗಿ ಕಲರ್ಫುಲ್ ಕಾಣ್ತಾ ಇದೆ. ಈ ಟೈಮ್ನಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿರಿ. ಇಷ್ಟಾದರೂ ಪಲ್ಯ ಆಯ್ತು ನೋಡಿರಿ. ನಿಮಗೆ ಒಂದು ಐದರಿಂದ ಆರು ನಿಮಿಷ ಒಳಗೆ ಈ ಪಲ್ಯ ಆಗ್ತದೆ. ಎಲ್ಲ ಬೇಯಿಸಿಟ್ಕೊಂಡ್ರಿ ಅಂತಂದ್ರೆ ರೆಡಿ ಆದರೆ ಈ ಪಲ್ಯ ಹಾಗೆ ಹೋಗ್ತದೆ. ಬೆಳಿಗ್ಗೆ ರಾತ್ರಿನೇ ನೀವೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಫ್ರಿಜ್ಜಲ್ಲಿ ಹೇ ತೆಗೆದಿಟ್ಟರೆ ಬೆಳಿಗ್ಗೆ ಹೆಚ್ಕೊಳಕ್ಕೆ ಲೇಟ್ ಆಗೋದಿಲ್ಲ. ಮತ್ತು ಈಸಿ ಹಾಕಿ ಮತ್ತು ಒಳ್ಳೆ ಟೇಸ್ಟ್ನೂ ಕೊಡುತ್ತದೆ ಇದು. ಚಪಾತಿಗೆ, ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲದಕ್ಕೂ ಚೆನ್ನಾಗಿ ಕಾಂಬಿನೇಷನ್ ಇರ್ತದೆ ಇದು. ನೋಡಿರಿ, ಎಲ್ಲ ಸರಿಯಾಗಿದೆ. ನಾನು ಇದನ್ನು ಈಗ ಆಫ್ ಮಾಡ್ತಾಯಿದ್ದೀನಿ.
ಈಗ ನೋಡಿರಿ, ನಮ್ಮದು ಬೀನ್ಸ್ ಪಲ್ಯ ಮತ್ತು ಬೀನ್ಸ್ ಪಲ್ಯ ಕಡಲೆಕಾಳಿಂದು ಬೇ ಕಡಲೆಬೇಳೆದು ಬೇಯಿಸ್ಕೊಂಡದ್ದು ಪಲ್ಯ ರೆಡಿಯಾಗಿದೆ. ಮತ್ತು ಟೇಸ್ಟ್ ಆಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದು ಸತಿ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋದನ್ನು ನೋಡೋದಕ್ಕಾಗಿ.